ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಳ್ಳೆಯವರ ಜೀವಕ್ಕೆ ಅಪಾಯವಿರುತ್ತೆ ಹೇಗೆ, ಯಾಕೆ, ಯಾರಿಂದ, ಅದರಲ್ಲಿ ವಿಶೇಷವಾಗಿ ಜ್ಞಾನವಂತರು, ಶಕ್ತಿವಂತರು, ಬುದ್ಧಿವಂತರು, ಸಕಾರಾತ್ಮಕ ಆತ್ಮಗಳು ಇದ್ದಂತಹ ಪಕ್ಷದಲ್ಲಿ, ಅಂತಹ ಸಂದರ್ಭದಲ್ಲಿ ಅವರ ಜೀವಕ್ಕೆ ಅಪಾಯವಿರುತ್ತೆ. ಅವರು ಕುಕರ್ಮವನ್ನೇನ್ ಮಾಡಿರ್ತಾರೆ, ಅದರ ಅನುಸಾರವಾಗಿ ಅವರ ಜೀವಕ್ಕೆ ಅಪಾಯ ಇದೆ ಅಂತ ಅರ್ಥ ಅಲ್ಲ. ಅವರು ಏನು ಪೂರ್ವ ಜನ್ಮದಲ್ಲಿ ಗಳಿಕೆಯನ್ನು ಮಾಡಿರ್ತಾರೆ, ಅದರ ಕಾರಣಕ್ಕೇನಾದ್ರೂ ಇಲ್ಲಿ ಸಮಸ್ಯೆಗಳು ಉತ್ಪನ್ನವಾಗ್ತಿದ್ದಾವ ಅಂತ ಅರ್ಥ ಅಲ್ಲ. ಬದಲಿಗೆ ಅವರು ಆ ರೀತಿಯಾದಂತೆ ಯಾವುದೇ ಕರ್ಮಗಳನ್ನು ಮಾಡಿರೋದೇ ಇಲ್ಲ. ಅವರ ಜೀವಕ್ಕೆ ಸಂಚಕಾರ ಬರ ಅಂತದ್ದು, ಸಮಸ್ಯೆ ಬರ ಅಂತದ್ದು, ಹಾನಿ ಬರುವಂತ ಕಾರ್ಯಗಳನ್ನ, ಕರ್ಮ ಫಲಗಳನ್ನ ನಿರ್ಮಾಣ ಮಾಡ್ಕೊಂಡೇ ಇರೋದಿಲ್ಲ. ಉತ್ತಮವಾದಂತಹ ಕರ್ಮಗಳ ಸಂಚಿತ ಕರ್ಮದ ಅನ್ವಯ ಈ ಜನ್ಮದಲ್ಲಿ ಚೆನ್ನಾಗಿರ್ತಾರೆ. ಹಾಗಿದ್ದಾಗ ಅವರ ಜೀವಕ್ಕೆ ಸಮಸ್ಯೆ ಆದ್ರೂ ಯಾಕೆ? ನೀವು ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಾದ್ರೆ, ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಮನುಷ್ಯ ವರ್ಗ, ನಮ್ಮ ದೇಶ ಆಗಿರ್ಬೋದು, ಅನ್ಯ ದೇಶಗಳಾಗಿರ್ಬೋದು, ಯಾವುದೇ ಜಾಗದಲ್ಲಿ ಒಳ್ಳೆಯವರು ಇದ್ದು ಉತ್ತಮವಾದಂಥ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾರೆ ಅಂತ ಅಂದ್ರೆ, ಅವರನ್ನ ಸಹಿಸದೇ ಇರ್ತಕ್ಕಂತಹ ತೊಂಬತ್ತೊಂಬತ್ತು ಪ್ರತಿಶತ ಜನರನ್ನ ಕಾಣ್ಬೋದು. ಯಾರು ಉತ್ತಮವಾದಂಥ ಜನ ಇರ್ತಾರೆ, ಅವರ ಕಾರ್ಯಗಳನ್ನ, ಅವರ ಶಕ್ತಿ ಸಾಮರ್ಥ್ಯವನ್ನ, ಅವರ ಏಳಿಗೆಯನ್ನ ಸಹಿಸದಂತಹ ತೊಂಬತ್ತು ಪ್ರತಿಶತ ಜಲಸಿ ಉಂಟು ಮಾಡ್ಕೊಳ್ತಕ್ಕಂಥ ಜನ. ಆ ಟೈಮಲ್ಲಿ ಏನಾಗತ್ತೆ, ಅವರಿಗೆ ಆ ಸಂದರ್ಭದಲ್ಲಿ ಬುದ್ಧಿಮಾಂದ್ಯತೆ ಉಂಟಾಗತ್ತೆ. ಯಾಕೆಂದ್ರೆ ಹೊಟ್ಟೆ ಕಿಚ್ಚು ಬಂತು ಅಂದ್ರೆ ಮುಗೀತು, ಅಲ್ಲಿ ದೂಷಿತ ಆತ್ಮಗಳ ಹಾವಳಿ ಆಯ್ತು ಅಂತಾನೆ ಅರ್ಥ. ಕಾಮಕ್ರೋಧ ಲೋಭ ಮೋಹ ಮತ್ತು ಮಾತ್ಸರ್ಯ ಅಲ್ಲಿ ಷಡ್ವರ್ಗಗಳೇನಿದ್ದಾವೆ ಅದರಲ್ಲಿ ಈ ಈ ಒಂದು ಇದು ಒಂದು ಕೂಡ ಅಷ್ಟೇ ಹೊಟ್ಟೆ ಕಿಚ್ಚು. ಈ ಹೊಟ್ಟೆ ಕಿಚ್ಚನ್ನ ಮಾಡ್ಕೊಳ್ಳೋ ಕಾರಣದಿಂದ ಅನಿಷ್ಟ ಆತ್ಮಗಳು ಸೇರ್ಕೋತಾವೆ. ಸೇರ್ಕೊಂಡ ನಂತರ ಯಾವ ರೀತಿಯಾಗಿ ಆ ಮನುಷ್ಯನಿಗೆ ತೊಂದರೆ ಕೊಡ್ತಾವ, ಆ ಮನುಷ್ಯನಿಗೆ ಬಾಧೆ ನೀಡ್ತಾವ, ಇದನ್ನೆಲ್ಲ ನಿಮ್ಗೆ ಗೊತ್ತಿರ್ತಕ್ಕಂಥದ್ದೇ. ಇದನ್ನೇ ನೀವು ಸೂಕ್ಷ್ಮ ಲೋಕದ ಆತ್ಮಗಳ ಸ್ಥಿತಿಗೆ ಅನ್ವಯಿಸೋದಾದ್ರೆ ಅದರಲ್ಲಿ ಭಿನ್ನತೆ ಇದೆ. ಈ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಯಾವ ಶುದ್ಧ ಆತ್ಮಗಳಿರ್ತಾವೆ ಅವು ಮನುಷ್ಯ ವರ್ಗದಲ್ಲಿ ಇದ್ದಂತಹ ಪಕ್ಷದಲ್ಲೂ, ಮನುಷ್ಯನ ಸ್ಥಿತಿಯಲ್ಲಿ ಇದ್ದಂತಹ ಪಕ್ಷದಲ್ಲೂ ಸಕಾರಾತ್ಮಕ ಆತ್ಮಗಳು ಶ್ರೇಷ್ಠ ಕಾರ್ಯಗಳನ್ನೇ ಅವಶ್ಯವಾಗಿ ಮಾಡ್ತಕ್ಕಂಥದ್ದು. ಅದೇ ರೀತಿಯಾದಂಥ ಪೂರ್ವಜನ್ಮದ ಶಕ್ತಿ, ಊರ್ಜೆ, ಅದೇ ರೀತಿಯಾದಂಥ ಅನುಗ್ರಹ, ಅದೇ ರೀತಿಯಾದಂಥ ವಾತಾವರಣವನ್ನು ಕೂಡ ತಂದಿರ್ತಾವೆ, ಅವಶ್ಯವಾಗಿ ನಿರ್ಮಾಣ ಮಾಡ್ತಾ ಕಾರ್ಯ ಮಾಡ್ತಾರೆ. ಅದರಲ್ಲಿ ಎರಡನೇ ಮಾತಿರೋದಿಲ್ಲ. ಆದಾಗ್ಯೂ ಅಂತಹ ಸಂದರ್ಭದಲ್ಲಿ, ಶುದ್ಧ ಗಾಳಿ ಇದ್ದಂತಹ ಸಂದರ್ಭದಲ್ಲಿ ಅದನ್ನು ದೂಷಿತಗೊಳಿಸೋದಕ್ಕೇನು ವಾತಾವರಣ ಕಷ್ಟ ಆಗೋದಿಲ್ಲ. ಯಾವ್ದಾದ್ರು ಕಲುಷಿತವಾದಂತಹ ಮರ ಗಿಡ ಒಣಗೋಗಿರ್ತಕ್ಕಂಥದ್ದು, ಡಸ್ಟು ಈ ಇತ್ಯಾದಿಗೆ ಬೆಂಕಿ ಹಾಕಿದ್ರು ಕೂಡ ವಾತಾವರಣ ಕಲುಷಿತ ಆಗುತ್ತೆ. ಆಟೋಮ್ ಬಾಂಬ್ ಅಥವಾ ಇನ್ಯಾವ್ದಾದ್ರು ರೀತಿಯಾದಂತಹ ಅಣು ಬಾಂಬ್ ಆ ಈ ತರದ ಆ ಸಿಡಿಸಿದಂತ ಪಕ್ಷದಲ್ಲೂ ಕೂಡ ಆ ಆಗ ಕೂಡ ವಾತಾವರಣ ಕೆಟ್ಟದಾಗತ್ತೆ. ಇದರ ಅರ್ಥ ಏನು? ಒಬ್ಬ ಮನುಷ್ಯ ಶುದ್ಧ ಇದ್ದು ಕಾರ್ಯವನ್ನು ಮಾಡ್ತಾನೆ ಅಂದ್ರೆ ಆ ಶುದ್ಧತೆಯನ್ನ ಅಶುದ್ಧತೆಗೊಳಿಸಲು ಅಶುದ್ಧತೆಯನ್ನ ಅಶುದ್ಧತೆಗೊಳಿಸಲು ಕೂಡ ಬೇಕಾದಷ್ಟು ಮಾರ್ಗಗಳಿರ್ತಾವೆ. ಪುಣ್ಯಗಳನ್ನ ತಂದಿದ್ದು ಇಲ್ಲಿ ಪಾಪಗಳ ನಿರ್ಮಾಣ ಇಲ್ಲ, ಅಲ್ಲಿ ಯಾವುದೇ ಹಾನಿಕಾರಕ ಕಾರ್ಯ ಇಲ್ಲ ಪುಣ್ಯಗಳಿದ್ದಂತಹ ಪಕ್ಷದಲ್ಲೂ ಕೂಡ. ಇಂತಹ ಸಂದರ್ಭದಲ್ಲಿ ಸೂಕ್ಷ್ಮ ಆತ್ಮಗಳು ಯಾವಿರ್ತಾವೆ, ಅದು ದೇಹವನ್ನು ಹೊಂದಿರತಕ್ಕಂಥವು, ಸಕಾರಾತ್ಮಕ. ಮೊದಲೇ ನಾನು ವಿಡಿಯೋದಲ್ಲಿ ಪ್ರಥಮ ಹಂತದಲ್ಲಿ ಹೇಳಿದೆ. ಅಂತಹ ಆತ್ಮಗಳಿಗೆ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಯಾವ್ಯಾವ ರೀತಿಯಾದಂತಹ ಸಮಸ್ಯೆ? ಒಂದು, ಅವರ ಜೊತೆಗೆ ಮನೆ ಕುಟುಂಬದಲ್ಲೇ ಹುಟ್ಟಿರ್ತಕ್ಕಂಥ ಅನ್ಯ ಆತ್ಮಗಳು ಅಷ್ಟು ಶುದ್ಧ ಇಲ್ಲ, ಸಕಾರಾತ್ಮಕ ಇಲ್ಲ, ಶಕ್ತಿಶಾಲಿ ಇಲ್ಲ ಅನ್ನಂಥ ಪಕ್ಷದಲ್ಲಿ ಅವರೇ ಕುಟುಂಬ ವರ್ಗದವರೇ, ಗಂಡ ಹೆಂಡತಿ ಆಗಿರೋದು, ಹೆಂಡತಿ ಗಂಡ ಆಗಿರೋದು, ಅಪ್ಪ ಅಮ್ಮ ಆಗಿರೋದು, ತಮ್ಮ ತಂಗಿ ಆಗಿರ್ಬೋದು, ಬಂಧು ಬಳಗ, ಸ್ನೇಹಿತ ವರ್ಗ ಯಾರೇ ಆಗಿರ್ಬೋದು, ಅವರೇ ಅವ್ರಿಗೆ ಶತ್ರುವಾಗ್ತಾರೆ. ಯಾರು ಇಡೀ ಕುಟುಂಬದಲ್ಲೆಲ್ಲ ನೋಡಿದ್ರೆ ಅವನೇ ಒಳ್ಳೆಯವನು, ಅವಳೇ ಒಳ್ಳೆಯವಳು, ಆದ್ರೆ ಅವಳನ್ ಕಂಡ್ರೇನೆ ಆಗೋದಿಲ್ಲ, ಅವನನ್ ಕಂಡ್ರೇನೆ ಆಗೋದಿಲ್ಲ, ಮಿಕ್ಕವರೆಲ್ಲ ಏನ್ ಸಿಡ್ದು ಬೀಳ್ತಾರೆ, ಅವನಿಗೆ ಯಾವಾಗ್ಲೂ ತೊಂದರೆ ಕೊಡ್ತಾ ಇರ್ತಾರೆ, ಏನಾದ್ರೂ ಮಾಡಿ ಅವಳಿಗೆ ತೊಂದರೆ ಕೊಡ್ತಾ ಇರ್ತಾರೆ, ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದೇ ಇಲ್ಲ. ನಾವ್ ಎಷ್ಟೋ ಬುದ್ಧಿ ಹೇಳಿದ್ವಿ, ಕೇಳೋದೇ ಇಲ್ಲ, ಇವರಲ್ಲಿ ಬರೀ ಅನಿಷ್ಟ ಬುದ್ಧಿ, ಆ ಆ ಒಳ್ಳೆ ಮನುಷ್ಯನಿಗೆ ಸಮಸ್ಯೆ ಕೊಡ್ತಾರೆ ಅಂತ ನೀವು ಊರು ಮನೆಯಲ್ಲಿ, ನಗರ, ಪಟ್ಟಣ ಪ್ರದೇಶ ಇತ್ಯಾದಿ ಯಾವುದೇ ಒಂದು ಸಂಘ ಸಂಸ್ಥೆ, ರಾಜಕೀಯ ವಿಭಾಗ ಎಲ್ಲೇ ನೀವು ಬೇಕಾದ್ರೆ ನೋಡಿ, ಯಾರು ಒಳ್ಳೆಯವರು ಇರ್ತಾರೆ ಅವರಿಗೆ ಗುಂಪು ಕಟ್ಕೊಂಡು ತೊಂದರೆ ಕೊಡ್ತಾ ಇರ್ತಾರೆ. ಯಾರು? ಅವು ದೂಷಿತ ಆತ್ಮಗಳು, ಒಳ್ಳೆ ಆತ್ಮಗಳನ್ನ ಸಹಿಸೋದಿಲ್ಲ, ಅದು ಕುಟುಂಬ ವರ್ಗದಲ್ಲೇ ಹುಟ್ಟಿರ್ತಾ. ಆಗಿದ್ದಾಗ ಮನುಷ್ಯನಿಗೆ ಅವಶ್ಯವಾಗಿ ಬಾಧೆ ಆಗತ್ತೆ. ಅದನ್ನ ನಿಗ್ರಹಿಸಿ ನಡೀತಕ್ಕಂಥದ್ದು ಕಷ್ಟ. ಎಲ್ಲಿ ಶತ್ರುಗಳು? ಮನೆಯಲ್ಲಿ ಶತ್ರುಗಳು, ಹೊರಗಿನ ಶತ್ರುಗಳನ್ನು ತಡೀಬಹುದು, ಕಣ್ಣಿಗೆ ಕಾಣೋ ಶತ್ರುನ ತಡೀಬಹುದು. ಆದ್ರೆ ಯಾರು ಹಿತಶತ್ರುಗಳು ಅಂತಿರ್ತಾರೆ, ಆ ಶತ್ರುಗಳನ್ನ ಪತ್ತೆ ಮಾಡೋದಕ್ಕೆ ವರ್ಷಾಂತರ ಕಾಲಗಳು ಹಿಡಿಯುತ್ತೆ, ಒಂದೊಂದು ಆಯಾಸ ಹಿಡ್ಬಿಡುತ್ತೆ. ಕೊನೆಗೆ ಗೊತ್ತಾಗೋದು ಎಷ್ಟೋ ಜನಕ್ಕೆ, ಅಯ್ಯೋ ಅಯ್ಯೋ ಮನೆಯಲ್ಲೇ ಇದ್ದು ಇಂಥ ಕಾರ್ಯ ಮಾಡಿದ್ದಾರೆ ಮನೆಯವರೇ, ನಮಗ್ ಗೊತ್ತೇ ಆಗ್ಲಿಲ್ಲ, ಕೊನೆಗೆ ಗೊತ್ತಾಯ್ತು, ಮೊದ್ಲೇ ಗೊತ್ತಾಗಿದ್ರೆ ಏನಾದ್ರು ಒಂದು ಉಪಾಯ ಮಾಡ್ಬೋದಿತ್ತು, ಪರಿಹಾರ ಮಾಡ್ಬೋದಿತ್ತು ಅಂತ. ಕುಟುಂಬ ವರ್ಗದವರೇ ಹೀಗ್ ಮಾಡ್ತಾರಂತ. ಅದು ಕಾರಣ ಇಷ್ಟೇ, ಯಾವುದೊಂದು ಸಕಾರಾತ್ಮಕ ಆತ್ಮ ಇರುತ್ತೆ, ಮನುಷ್ಯ ವರ್ಗ ಇರುತ್ತೆ, ಆ ಒಂದು ಜೀವದ ವಿರುದ್ಧವನ್ನ ಕಾರ್ಯವನ್ನು ಮಾಡ್ತಕ್ಕಂಥ ಆತ್ಮಗಳು ತನ್ನ ಫ್ರೀ will ಅನ್ನ ಬಳಸಿ ಬಾಧೆಯನ್ನ ನೀಡ್ತಾ, ಆಗ ಅವರಿಗೆ ಜೀವಕ್ಕೂ ಕೂಡ ಕಂಟಕ ಆಗ್ತಕ್ಕಂಥ ಸಂದರ್ಭ ನಿರ್ಮಾಣ ಆಗುತ್ತೆ. ಅವ್ರ ವಿರುದ್ಧನೇ ಷಡ್ಯಂತ್ರ ಮಾಡ್ಕೊ, ಎಲ್ಲಾ ಆತ್ಮಗಳು ಸಾಕಷ್ಟು ಸೇರ್ಕೊಂಡು ಷಡ್ಯಂತ್ರ ಮಾಡ್ಬಿಡ್ತಾರೆ. ಆ ಮನುಷ್ಯನ ಬದುಕೋದಕ್ಕೂ ಕೂಡ ಕಷ್ಟ ನಿರ್ಮಾಣ ಮಾಡುದು. ಇದು ಒಂದು ಕುಟುಂಬ ವರ್ಗದಲ್ಲಿ ಆಗ್ತಕ್ಕಂಥದ್ದು. ಎರಡನೇ ವರ್ಗದಲ್ಲಿ ಈಗ ಆ ಮನುಷ್ಯ ಯಾವುದೊಂದು ವೃತ್ತಿ ಇತ್ಯಾದಿ ವಿಭಾಗಕ್ಕೆ ಹೋಗಿದ್ದ, ವೃತ್ತಿ ಇತ್ಯಾದಿ ವಿಭಾಗಕ್ಕೆ ಹೋಗಿದಂತಹ ಪಕ್ಷದಲ್ಲಿ ಅಲ್ಲಿ ಕಲುಷಿತ ಆತ್ಮಗಳು ಯಾವ ದೇಹವನ್ನು ಹೊಂದಿರ್ತಾವ, ಮೋಸ ಮಾಡ್ತಾ, ಭ್ರಷ್ಟಾಚಾರ ಮಾಡ್ತಾ, ತೊಂದರೆ ಕೊಡ್ತಾ, ಕೊಲೆ ಸುಲಿಗೆ ಮಾಡಲು ಕೂಡ ಪ್ರೇರಣೆಯನ್ನ ನೀಡ್ತಾವ, ಹಣವನ್ನು ಕೂಡ ಹಂಚ್ತಾವೆ ದುಷ್ಟ ಕಾರ್ಯಗಳನ್ನು ಮಾಡ್ಲಿಕ್ಕೆ ಅಥವಾ ದುಷ್ಟ ವ್ಯವಹಾರಗಳನ್ನು ಮಾಡ್ಲಿಕ್ಕೆ, ಇಂಥದ್ದೆಲ್ಲ ಕೂಡ ಏನಿರ್ತಾವೆ ಒಳ್ಳೆಯವರ ವಿರುದ್ಧ ರಚಿತವಾಗ್ತಾರೆ.
ಒಳ್ಳೆಯವರ ವಿರುದ್ಧ ಗುಂಪುಗಟ್ಕೋತಾರೆ, ಬಾಧೆಯನ್ನು ನೀಡ್ತಾರೆ. ಇದಕ್ಕೆ ಕಾರಣ ಆ ಮನುಷ್ಯನ ಕುಕರ್ಮ ಮತ್ತು ಇವರ ಲೆಕ್ಕಾಚಾರ ಎಂಬತಕ್ಕಂಥದ್ದು ಇರೋದಿಲ್ಲ. ಬದಲಿಗೆ ಈ ಒಂದು ಜನ್ಮದಲ್ಲಿ ಇರ್ತಕ್ಕಂಥ ಫ್ರೀ will ಅನ್ನ ದುರ್ಬಳಕೆ ಮಾಡ್ಕೊಳ್ತಕ್ಕಂಥದ್ದಾಗತ್ತೆ. ಇದು ಒಂದು ಮನೆ ವರ್ಗ, ಇನ್ನೊಂದು ಹೊರಗಿನ ವಾತಾವರಣದ ಬಗ್ಗೆ ನಿಮ್ಗೆ ಗೊತ್ತಾಯ್ತು. ಅದು ರಾಜಕೀಯ ವಿಭಾಗ, ಧಾರ್ಮಿಕ ಯಾವುದೇ ವಿಭಾಗ ಆಗಿರೋದು. ನಂತರದಲ್ಲಿ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಮನುಷ್ಯಗೆ ಕಾಣೋ ಕಣ್ಣಿಗೆ ಕಾಣೋ ಮನುಷ್ಯರನ್ನ ನಿಗ್ರಹಿಸ್ಬೋದು. ಸಮಾಜ ವರ್ಗದಲ್ಲಿ ಇರ್ತಕ್ಕಂಥವ್ರು ಕೂಡ ಮನುಷ್ಯರಾಗಿರ್ತಾರೆ, ಅವರನ್ನು ಕೂಡ ನಿಗ್ರಹಿಸ್ಬೋದು. ಏಕೆಂದ್ರೆ ಅವರು ಕೂಡ ದೇಹ ಇಟ್ಕೊಂಡೇ ಕಾರ್ಯವನ್ನು ಮಾಡ್ಬೇಕು, ಹಾಗೆ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಿದ್ದಾಗ ಯಾವುದು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಕಾರ್ಯಗಳು ನಡೀತಾವೋ ಅದರಲ್ಲಿ ಉತ್ತಮವಾದಂಥ ಆತ್ಮ ಯಾರಿರ್ತಾರೆ, ಮನುಷ್ಯ ವರ್ಗ ಯಾರಿರ್ತಾರೆ, ಅವನ ಮೇಲೆ ಹಲವಾರು ರೀತಿಯಾದಂಥ ದಾಳಿ ಮಾಡ್ತಾರೆ. ಈ ದಾಳಿಯಲ್ಲಿ ವಿಶೇಷ ಕೇಳಿ, ಯಾರು ಕುಟುಂಬ ವರ್ಗದಲ್ಲಿ ಇರ್ತಾರೆ ಆ ಕುಟುಂಬ ವರ್ಗದ ಅಣ್ಣ, ತಮ್ಮ, ಬಂಧು ಬಳಗ, ಸ್ನೇಹಿತ ವರ್ಗಗಳನ್ನೇ ಟಾರ್ಗೆಟ್ ಮಾಡಿ ಅವರನ್ನೇ ನಿಯಂತ್ರಣಕ್ಕೆ ತಗೋತಾ, ಅವರನ್ನೇ ನಿಯಂತ್ರಣಕ್ಕೆ ತಗೊಂಡು ಆ ಮನುಷ್ಯನಿಗೆ ಬಾಧೆಯನ್ನ ಕೊಡ್ತಕ್ಕಂಥದ್ದು, ಸಮಸ್ಯೆಯನ್ನ ಕೊಡ್ತಕ್ಕಂಥದ್ದು. ಒಂದು ಕುಟುಂಬ ವರ್ಗದಲ್ಲೇ ಇರ್ತಕ್ಕಂಥ ಜನಗಳು ಹಾನಿಯನ್ನು ಉಂಟು ಮಾಡ್ತಾರೆ. ಇನ್ನೊಂದು ಸೂಕ್ಷ್ಮ ಲೋಕದ ಆತ್ಮಗಳು ಕೂಡ ಕುಟುಂಬ ವರ್ಗದ ಜನರನ್ನ ನಿಯಂತ್ರಣಕ್ಕೆ ತಗೊಂಡು ಹಾನಿ, ಬಾಧೆ, ಸಂಚಕಾರತೆಯನ್ನ ಉಂಟು ಮಾಡ್ತಾರೆ. ಹೀಗಿದ್ದಾಗ ಮನುಷ್ಯ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ವಿಫಲವಾಗ್ತಕ್ಕಂತಹ ವಾತಾವರಣವನ್ನು ಕೂಡ ಅವನು ನಿರ್ಮಾಣ ಮಾಡ್ಬಿಡ್ತಾನೆ. ಹೀಗೆ ನೀವು ಎಲ್ಲಿಂದ ಎಲ್ಲಿಗೆ ಹೋದ್ರೂ ಅಷ್ಟೇ, ಈಗ ಉತ್ತಮವಾದಂಥ ಕಾರ್ಯಗಳನ್ನು ಮಾಡ್ತೇನೆ, ಸೂಕ್ಷ್ಮ ಲೋಕದ ಆತ್ಮಗಳು ಆ ಮನುಷ್ಯನನ್ನ ಬಿಡೋದಿಲ್ಲ. ಹೆಜ್ಜೆ ಹೆಜ್ಜೆಗೂ ಕೂಡ ಚಾಲೆಂಜಸ್ ನಿರ್ಮಾಣ ಮಾಡ್ತಾರೆ. ಹೇಗಾದ್ರೂ ಕೂಡ ಆ ಆತ್ಮ ಬೆಳಿಬಾರ್ದು, ಪ್ರಗತಿ ಒಂದು ಕಾರಣ ಯಾಕೆ? ಅವುಗಳೆಲ್ಲ ದೂಷಿತವಾಗಿರ್ತಾರೆ. ಯಾರು ಸಕಾರಾತ್ಮಕ ಆಗ್ತಾರೆ ಅವರನ್ನೇ ನೋಡ್ಕೊಂಡು ಅನ್ಯರು ಕೂಡ ಫಾಲೋ ಮಾಡ್ಬಿಡ್ತಾರೆ, ಅನ್ಯರು ಕೂಡ ಉತ್ತಮ ಆಗ್ಬಿಡ್ತಾರೆ. ಅದರಿಂದಾಗಿ ಉತ್ತಮ ಆಗ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗುತ್ತೆ. ಈಗ ವಾತಾವರಣವನ್ನು ಕಲುಷಿತ ಮಾಡ್ಬೇಕು ಅನ್ನೋ ಮನಸ್ಥಿತಿ ಯಾರಿಗಿರುತ್ತೆ? ಯಾರು ಸ್ವಯಂ ಕಲುಷಿತ ಆಗಿರ್ತಾರೆ ಅವರು ಇತರರನ್ನು ಕೂಡ ಕಲುಷಿತ ಮಾಡ್ಬೇಕಂತ ಬಯಸ್ತಾರೆ. ನಾವಂತೂ ಶುದ್ಧ ಆಗ್ಲಿಕ್ಕೆ ಆಗೋದಿಲ್ಲ, ಇಲ್ಲ ನಾವು ಪ್ರಯತ್ನ ಮಾಡೋದಿಲ್ಲ. ಇದ್ದವ್ರು ಯಾರಿರ್ತಾರೆ ಅವರನ್ನು ಕೂಡ ಕಲುಷಿತ ಮಾಡೋಣ ಎಂಬತಕ್ಕಂತಹ ಪೂರ್ಣ ಮನಸ್ಥಿತಿ ಆತ್ಮಗಳ ರೂಪದಲ್ಲಿ ಇರುತ್ತೆ. ಅವು ಕುಟುಂಬ ವರ್ಗದವರನ್ನು ಕೂಡ ನಿಯಂತ್ರಣಕ್ಕೆ ತಗೋತಾ, ಸ್ನೇಹಿತ ವರ್ಗ, ರಾಜಕೀಯ ವರ್ಗ, ಆಡಳಿತ ವರ್ಗ, ಯಾವುದೇ ಕಾರ್ಯವರ್ಗ ಆಗಿರ್ಬೋದು, ಅವರ ಒಬ್ಬ ಮನುಷ್ಯನ ಸುತ್ತಮುತ್ತ ಇರ್ತಕ್ಕಂತಹ ಕನೆಕ್ಟ್ಗೆ ಬರ್ತಕ್ಕಂಥ ಎಲ್ಲ ಜನಗಳನ್ನು ಕೂಡ ನಿಯಂತ್ರಣಕ್ಕೆ ಎಲ್ಲಿ ಮ್ಯಾಕ್ಸಿಮಮ್ ತಗೊಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈಗ ಹತ್ತು ಜನ ಇರ್ತಾರೆ, ಅವರೆಲ್ಲ ಏನ್ ಕೆಟ್ಟವರೇ ಇರ್ಬೇಕು ಅಂತಿಲ್ಲ. ಅದ್ರಲ್ಲಿ ಒಂದು ಎಂಟು ಜನ ಕೆಟ್ಟವ್ರಿದ್ರೆ ಎರಡು ಜನನಾದ್ರೂ ಒಳ್ಳೆಯವ್ರು ಇದ್ದೇ ಇರ್ತಾರೆ. ಹಾಗಿದ್ದಾಗ ಎಂಟು ಜನ ಕೆಟ್ಟವರನ್ನ ನಿಯಂತ್ರಣಕ್ಕೆ ತಗೋತಾರೆ, ಯಾವುದೇ ವಿಭಾಗದಲ್ಲಾಗಿರ್ಬೋದು. ಆತ್ಮಗಳ ಹಾವಳಿ ಆ ರೀತಿಯಾಗಿ ಬಂದು ಮನುಷ್ಯನಿಗೆ ತೊಂದರೆ ಕೊಡೋದು, ಬಾಧೆ ಕೊಡೋದು, ಆ ಯಾವುದೇ ಒಂದು ಕಾರ್ಯವನ್ನು ಮಾಡ್ತಾನೋ ಅಥವಾ ಮಂತ್ರದಲ್ಲಿ ಸಾಧನೆ ಆಗಿರ್ಬೋದು, ಸಿದ್ಧಿಯಲ್ಲಿ ಸಾಧನೆ ಆಗಿರ್ಬೋದು, ಅಥವಾ ಧಾರ್ಮಿಕ ಕಾರ್ಯಗಳನ್ನ ನೆರವೇರಿಸ್ತಕ್ಕಂಥದ್ದಾಗಿರ್ಬೋದು, ಧಾರ್ಮಿಕ ಕಾರ್ಯಗಳಲ್ಲಿ ಉನ್ನತಿ ಪ್ರಗತಿಗೆ ಆ ಒಂದು ದೇಹ ಆಧಾರ ಆಗಿರ್ಬೋದು. ಈ ಎಲ್ಲ ವಿಭಾಗಕ್ಕೂ ಕೂಡ ಅವು ಬಾಧೆಯನ್ನು ಕೊಡ್ತಾ ಹೋಗ್ತಾವೆ, ಅಡ್ಡಿಯನ್ನು ಮಾಡ್ತಾ ಹೋಗ್ತಾವೆ. ಹಾಗಾಗಿ ಏನಾಗುತ್ತೆ, ಮ್ಯಾಕ್ಸಿಮಮ್ ಆ ಮನುಷ್ಯನನ್ನ ಬಗ್ಗಿಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅವನ ಜೀವಕ್ಕೆ ಕಂಟಕವಾಗ್ತಕ್ಕಂಥ ಸಂದರ್ಭಗಳನ್ನ ನಿರ್ಮಾಣ ಮಾಡ್ತಾರೆ. ಎಲ್ಲಿ ಹೋದ್ರೂ ಕೂಡ ಆ ಮನುಷ್ಯನಿಗೆ ಕಲಹ, ಎಲ್ಲಿ ಹೋದ್ರೂ ಕೂಡ ಆ ಮನುಷ್ಯನಿಗೆ ವಿಫಲತೆ ಉಂಟಾಗುವಂತೆ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಸಂದರ್ಭಗಳು ನಿರ್ಮಾಣ ಆಗೋದ್ರಿಂದ ಆ ಮನುಷ್ಯನ ಮನಸ್ಥೈರ್ಯವನ್ನು ಕುಗ್ಗಿಸ್ತಕ್ಕಂಥ ಕಾರ್ಯ, ಜೀವನ ಕಾರ್ಯಗಳನ್ನ ಮಾಡೋದಕ್ಕೆ ಅಡೆತಡೆಗಳನ್ನು ಉಂಟು ಮಾಡಿ ಅದರಲ್ಲಿ ನಿಧಾನಗತಿ, ಆಯಸ್ಸನ್ನ ಕಳೀತಕ್ಕಂಥದ್ದು, ಈ ರೀತಿ ವಿಧಾನ ಮಾಡಿ ಆತ್ಮಕ್ಕೆ ಏನು ಸಕಾರಾತ್ಮಕ ಪ್ರಗತಿ ಆಗ್ಬೇಕಾಗಿತ್ತು ಆ ಒಂದು ಸಮಯವನ್ನು ಬಳಸ್ಕೊಂಡು ಆ ಪ್ರಗತಿಯನ್ನ ನಿಲ್ಲಿಸ್ತಾರೆ. ಇವು ಮಾಡಿದ ಕಾರ್ಯನೇ ಒಂದು, ಉದ್ದೇಶನೇ ಒಂದು. ಆಗೇನಾಗ್ತಾನೆ ಮನುಷ್ಯ? ಹಾನಿಗೊಳಗಾಗ್ತಾನೆ. ಯಾಕೆ? ಜ್ಞಾನವಂತರಾಗಿರ್ಬೋದು, ಶಕ್ತಿವಂತರಾಗಿರ್ಬೋದು, ವಿದ್ಯಾವಂತರಾಗಿರ್ಬೋದು, ಅವರನ್ನ ಅವ್ರ ಪಾಡಿಗೆ ಬಿಟ್ಟಂತಹ ಪಕ್ಷದಲ್ಲಿ ಅವ್ರ ಪ್ರಗತಿಯನ್ನು ಹಂಡ್ರೆಡ್ ಪರ್ಸೆಂಟ್ ಸಾಧಿಸ್ತಾರೆ. ಅದಕ್ಕೋಸ್ಕರ ಆ ವಿಭಾಗದಲ್ಲಿ ತೊಂದರೆ ಕೊಟ್ಟು ಆ ಮನುಷ್ಯನನ್ನ ಶಮನಗೊಳಿಸೋದು ಕಷ್ಟ ಇರುತ್ತೆ. ಅದಕ್ಕೋಸ್ಕರ ಈ ದೇಹ ವರ್ಗದ ವಿಭಾಗದಲ್ಲಿ ಸಮಸ್ಯೆ ಕೊಟ್ಟು ಆ ಒಂದು ಉದ್ದೇಶ ಏನಿರುತ್ತೆ, ಆಧ್ಯಾತ್ಮಿಕ ಪ್ರಗತಿ, ಒಬ್ಬ ಸಿದ್ಧಿ ಪಡಿತಕ್ಕಂಥದ್ದು, ಶಕ್ತಿ ಪಡಿತಕ್ಕಂಥದ್ದು, ಅಥವಾ ಆತ್ಮಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಭಕ್ತಿ ಆಚರಣೆಯನ್ನ ಮಾಡ್ತಕ್ಕಂಥದ್ದು, ಇಂಥ ವಿಭಾಗಗಳಿಗೆ ಬೇರೆ ರೀತಿಯಾದಂಥ ತೊಡಕು ಸಮಸ್ಯೆಗಳನ್ನ ಕೊಟ್ಟು ಅಡ್ಡಿಯನ್ನ ಉಂಟು ಮಾಡ್ತಾರೆ. ಅದಕ್ಕೆ ಎಷ್ಟೋ ಜನ ಯಾವ ಒಂದು ಜ್ಞಾನದ ಸಾಧನೆಯಲ್ಲಿ ಹೋಗ್ತಾರೆ, ವಿಫಲರಾಗ್ತಾರೆ. ಸಿದ್ಧಿಯ ಸಾಧನೆಗೆ ಹೋಗ್ತಾರೆ, ವಿಫಲರಾಗ್ತಾರೆ. ಮಂತ್ರ ಜಪವನ್ನು ಮಾಡ್ತಾ ಇರ್ತಾರೆ, ಮಧ್ಯಕ್ಕೆ ನಿಲ್ಲಿಸ್ತಾರೆ. ಏಕೆ? ಆ ಟೈಮಿಗೆ ಬೇರೆ ವಿಷಯಗಳನ್ನ ರೆಡಿ ಮಾಡ್ತಾರೆ. ಆ ಅವ್ರ ಮನೆಯಲ್ಲಿ ಯಾವುದೋ ಒಂದು ಫಂಕ್ಷನ್ ಅಂತ ಆಗಿರ್ಬೋದು, ರೆಡಿ, ನಾಮಕರಣ ಆಯ್ತು, ಮದ್ವೆ ಆಯ್ತು, ಹೊಸ ಮನೆ ಗೃಹ ಪ್ರವೇಶ ಆಯ್ತು, ಬರ್ತ್ಡೇ ಪಾರ್ಟಿ ಆಯ್ತು, ಮ್ಯಾರೇಜ್ ಪಾರ್ಟಿ ಆಯ್ತು, ಅಥವಾ ಆಫೀಸ್ ಫಂಕ್ಷನ್ಗಳಾದ್ವು. ಈ ತರ ಇಲ್ಲಿ ಗೊತ್ತಾಗೋದೇ ಇಲ್ಲ ಮನುಷ್ಯನಿಗೆ. ನಾನು ಸಾಧನೆ ಮಾಡ್ತಾ ಇದ್ದೇನು, ನನ್ನ ಸಾಧನೆ ಹೋಗ್ತಾ ಇದೆ, ನಾನು ಮಂತ್ರ ಜಪ ಮಾಡೋಣ ಅಂತ ಇದ್ದೆ, ಸಂಕಲ್ಪ ಮಾಡಿದ್ದೆ, ಆಗ್ಲೇ ಇಲ್ಲ. ಕ ಎಷ್ಟು ಹೆಣ್ಮಕ್ಳು ನಾವು ಕತೆಗಳನ್ನು ಓದ್ಬೇಕು ಅಂತ ಸಂಕಲ್ಪ ಮಾಡಿದ್ವಿ, ಆ ಟೈಮಿಗೆ ಅದು ಬಂತು ಇದು ಬಂತು ಅಂತಲೇ ಅದನ್ನ ಬಿಟ್ಟೆ ಹೋದ್ವಿ. ಹೀಗೆಲ್ಲ ಹೇಳ್ತಾರೆ. ಒಳ್ಳೆಯವರನ್ನ ಡೈವರ್ಟ್ ಮಾಡ್ತಕ್ಕಂಥದ್ದು ಅವರಿಗೆ ಹಾನಿಯನ್ನೇ ಉಂಟು ಮಾಡಿ ಡೈವರ್ಟ್ ಮಾಡ್ಬೇಕಂತಿಲ್ಲ. ಅವರಿಗೆ ಲೋಭವನ್ನು ಕೂಡ ಕೊಡ್ತಾರೆ. ಅತಿ ಆಸೆ, ಆಸೆ ದುರಾಸೆ ಅನ್ನೋದಕ್ಕಿಂತ ಬೇರೆ ವರ್ಗದಲ್ಲಿ ಅವು ಗೊತ್ತಾಗೋದೇ ಇಲ್ಲ ಅವರಿಗೆ. ನಾವು ಈ ಒಂದು ವಿಭಾಗಕ್ಕೆ ಹೋದ್ರೆ ನಮ್ಮ ಮುಖ್ಯ ಸಾಧನೆ ಏನಿರುತ್ತೆ ಹಾಳಾಗತ್ತೆ, ನಮ್ಮ ಮುಖ್ಯ ಉದ್ದೇಶದ ಕಾರ್ಯಗಳೇನಿರುತ್ತೆ ಹಾಳಾಗತ್ತೆ, ಇದು ಗೊತ್ತಾಗೋದಿಲ್ಲ. ಉತ್ತಮವಾದಂತ ಒಂದು ಜೇನುತುಪ್ಪದ ಕುಡಿಕೆ ಇವ್ರ ಉದ್ದೇಶ ಇರುತ್ತೆ. ಆದ್ರೆ ಈ ಒಂದು ಡೈವರ್ಟ್ ಮಾಡ್ತಕ್ಕಂಥ ವಿಧಾನದಲ್ಲಿ ಒಂದು ಅಚ್ಚು ಬೆಲ್ಲ, ಆ ಬೆಲ್ಲದ ದಿಕ್ಕಿನ ಕಡೆಗೆ ಸಾಗಿಸ್ತಾ ಇವರು ತುಪ್ಪದ ಕುಡಿಕೆಯನ್ನ, ಜೇನುತುಪ್ಪದ ಕುಡಿಕೆಯನ್ನ ಮರ್ತ್ ಬಿಡ್ತಾ. ಅಂದ್ರೆ ಸಿದ್ಧಿ, ಸಾಧನೆ, ಶಕ್ತಿ, ಜ್ಞಾನದ ಆಚರಣೆ, ಜೀವನದಲ್ಲಿ ಒಳ್ಳೆ ಉದ್ದೇಶವನ್ನ ನೆರವೇರಿಸ್ತಕ್ಕಂಥ ಕಾರ್ಯಾವಳಿಗಳು, ಈ ಉದ್ದೇಶದ ದಾರಿಯನ್ನು ಬಿಟ್ಟು ಅನ್ಯ ದಾರಿಗೆ ಹೋಗ್ತಾರೆ. ಅದರಲ್ಲಿ ಶರೀರಕ್ಕೆ ಬಾಧೆ ಆಗೋದಿಲ್ಲ, ಮನಸ್ಸಿಗೆ ಬಾಧೆ ಆಗೋದಿಲ್ಲ, ಆರ್ಥಿಕ ನಷ್ಟ ಆಗೋದಿಲ್ಲ, ಬೇರೆ ಏನಾಗೋದಿಲ್ಲ. ವಿಷಯಗಳು ಡೈವರ್ಟ್ ಆಗ್ತವೆ, ಐಡಿಯಾಸು ಚೇಂಜ್ ಆಗುತ್ತೆ. ಮೂಲ ಉದ್ದೇಶ ದೊಡ್ಡದು ಯಾವ್ದು ಸಾಧನೆ ಆಗ್ಬೇಕು ಅದು ತಪ್ಪಿ ಹೋಗುತ್ತೆ. ನೂರು ಪ್ರತಿಶತ ಸಾಧನೆ ಯಶಸ್ಸಿಗೆ ಬದಲಿಗೆ ಕೇವಲ ಇಪ್ಪತ್ತೈದು ಪ್ರತಿಶತ ಸಿಗುತ್ತೆ, ಎಪ್ಪತ್ತೈದು ಪ್ರತಿಶತ ಹೋಯ್ತು. ಹೀಗೆ ಪ್ರತಿ ವರ್ಷ ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಇದೇ ರೀತಿಯಾದಂಥ ಸಾಧನೆ ಆಗ್ತಾ ಇದ್ರೆ ಎಪ್ಪತ್ತೈದು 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 ಇದೇ ರೀತಿಯಾಗಿ ನೀವು ಕೌಂಟ್ ಮಾಡ್ತಾ ಹೋಗಿ ನೂರೈವತ್ತು, ಇನ್ನೂರ ಇಪ್ಪತ್ತೈದು, ಮುನ್ನೂರು, ಹೀಗೆ ಮುನ್ನೂರ ಎಪ್ಪತ್ತೈದು ಈ ರೀತಿಯಾಗಿ ಹೋದಂತ ಪಕ್ಷದಲ್ಲಿ ಏನಾಯ್ತು, ಅಲ್ಲಿ ಅಷ್ಟು ಸಮಯ, ಅವಧಿ, ಸಾಧನೆ ಎಲ್ಲ ಹೋಯ್ತು. ಒಂದ್ಸಾರಿ ಆಯಸ್ ಮುಗ್ದೋದ್ರೆ ಮತ್ತೆ ನಿಮ್ಗೆ ಕೊಡೋರು ಯಾರು ಇಲ್ಲ. ಅದನ್ನ ಪಡ್ಕೊಳ್ಳಿಕ್ಕೆ ಮತ್ ಮತ್ತೆ ನಿಮ್ಮ ಕರ್ಮಗಳೇ ನಿಮ್ಗೆ ದಾರಿ ಆಗ್ಬೇಕು. ಆದ್ರೆ ಈ ಜನ್ಮದಲ್ಲಿ ನಾನೇನಿದ್ದೆ ಮುಂದಿನ ಜನ್ಮಕ್ಕೆ ಗೊತ್ತಾಗೋದಿಲ್ಲ, ಮುಂದಿನ ಜನ್ಮದಲ್ಲಿ ಏನಿದೆ ಹಿಂದಿನ ಜನ್ಮದಲ್ಲಿ ಏನಾಯ್ತು ಗೊತ್ತಾಗೋದಿಲ್ಲ. ಹೀಗಿದ್ದಾಗ ಸಮಯ ಅಂತೂ ಹಾಳು. ಈ ರೀತಿಯಾಗಿ ಟಾರ್ಗೆಟ್ ಮಾಡ್ತಾವೆ, ಒಳ್ಳೆ ಜನರಿಗೆ ಬಾಧೆಯನ್ನು ಕೂಡ ಕೊಡ್ತಾವೆ. ಆತ್ಮಗಳ ಹಾವಳಿ ನೇರವಾಗಿ, ಪ್ರತ್ಯಕ್ಷ, ಪರೋಕ್ಷವಾಗಿ, ಕಾರ್ಯಗಳ ಮೂಲಕ, ಇನ್ನಿತರ ವಿಧಾನಗಳ ಮೂಲಕ ಕೂಡ ಅವು ತೊಂದರೆ ಬಾಧೆಯನ್ನ ಕೊಡ್ತಾವೆ. ಅದರಿಂದ ಒಳ್ಳೆಯವ್ರು ಯಾರಿರ್ತಾರೆ ಅವ್ರೇನ್ ಕೆಟ್ಟ ಕೆಲಸನೇ ಮಾಡ್ಬೇಕು ಅಥವಾ ಅವರಲ್ಲಿ ಕೆಟ್ಟ ಗುಣನೇ ಇರ್ಬೇಕು ಅಂತ ಏನಿಲ್ಲ. ಅದನ್ನ ಸ್ವಯಂ ಪ್ರೇರಿತವಾಗಿ ಬೇರೆಯವುಗಳು ನಿರ್ಮಾಣ ಮಾಡ್ತಾರೆ. ಕಾರಣ ಉದ್ದೇಶ ಇಷ್ಟೇ, ಅವು ಪ್ರಗತಿಯನ್ನ ಸಾಧಿಸಬಾರ್ದು, ಸಕಾರಾತ್ಮಕತೆ ಎಂತಕ್ಕಂಥದ್ದು ಮುಂದುವರೆದ್ರೆ ಅವ್ರನ್ನ ನೋಡ್ಕೊಂಡು ಅನ್ಯರು ಕೂಡ ಅದೇ ದಾರಿಯನ್ನು ಹಿಡಿದ್ಬಿಡ್ತಾರೆ. ಹಾ, ನಾವು ಕೆಟ್ಟವರಾಗಿ ಉಳಿದ್ಬಿಡ್ತೀವಿ, ಒಳ್ಳೆಯವರು ಒಳ್ಳೆಯವರಾಗಿ ಹೋಗ್ಬಿಡ್ತಾರೆ. ಈ ಒಂದು ಉದ್ದೇಶದ ಸ್ಥಿತಿ ಮನುಷ್ಯ ವರ್ಗಕ್ಕೂ ಇದೆ, ಆತ್ಮವರ್ಗಕ್ಕೂ ಇದೆ. ಈ ಒಂದು ಜಂಜಾಟದಲ್ಲಿ ಇದು ಕಾರ್ಯ, ಕರ್ಮ, ಕರ್ಮಫಲ ಎಂತಕ್ಕಂಥದ್ದು ಇನ್ನೂ ಕೂಡ ಮುಂದುವರ್ಕೊಂಡು ಬರ್ತಾರೆ. ಯಾವಾಗ ಬದಲಾಗ್ತಾರೆ, ಯಾವಾಗ ಸರಿ ಆಗ್ತಾರೆ, ಯಾವಾಗ ಕರ್ಮವನ್ನ ನಿಶೇಷ ಮಾಡ್ಕೋತಾರೆ, ಮಾಡ್ಕೊಳ್ಳಿ ಅಂತ ಭಗವಂತ ಕೂಡ ನೋಡ್ತಾ ಇರುತ್ತೆ. ಒಂದು ಲೀಲೆ ಕಾರ್ಯ. ಹಾಗಾಗಿ ಒಳ್ಳೆಯವ್ರಿಗೂ ಕೂಡ ಕಾರಣ ಇಲ್ಲದೆ ನೋವು ಬಾಧೆಗಳಾಗ್ತಾ ಇದ್ರೆ ಅವಶ್ಯವಾಗಿ ದೈವದ ಪ್ರಾರ್ಥನೆಯನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ಅಂತ ಹಾವಳಿಗಳನ್ನ ದೂರೀಕರಿಸಿ ಸಂಕಲ್ಪದ ಮೂಲಕ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಸಕಾರಾತ್ಮಕತೆ ನೀವು ಪಡೆದಿದ್ರೆ ಅದನ್ನ ಪೂರ್ಣ ಯಶಸ್ಸಿಗೋಸ್ಕರ ಶ್ರಮಿಸಿ. ನಿಮ್ಮ ಜೀವನ, ನಿಮ್ಮ ಕಾಲ, ಕಾಲ ಅಂದ್ರೇನು ಸಮಯ, ಅದನ್ನ ಸರಿಯಾದ ರೀತಿಯಾಗಿ ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ನಿರ್ಣಯಗಳಲ್ಲಿ ಡೈವರ್ಟ್ ಆಗ್ಬೇಡಿ. ಸರಿಯಾದ ನಿರ್ಣಯವನ್ನ ನೀವು ತೆಗೆದುಕೊಂಡಿದ್ರೆ ಅದರಲ್ಲಿ ಖಚಿತವಾಗಿ ಸಾಗಿ. ಅಲ್ಪ ಆ ಏನ್ ಹೇಳ್ತಾರೆ ಅದು, ವರ್ಷದ ಕೂಳಿಗೋಸ್ಕರ ಅಲ್ಲ, ಹರ್ಷದ ಕೂಳಿಗೋಸ್ಕರ ವರ್ಷದ ಕೂಳು ಕಳ್ಕೋಬಾರ್ದು ಅಂತ. ಅಂದ್ರೇನು ಹರ್ಷದ ಕೂಳು ಅಂದ್ರೇನು? ಯಾವ್ದೊಂದು ಪಾರ್ಟಿ, ಆ ಒಂದು ಮದುವೆ ಅಥವಾ ಒಂದು ಉತ್ಸವ ಇತ್ಯಾದಿ ದೈವಿಕ ಕಾರ್ಯಗಳಲ್ಲಿ ಭಾಗವಹಿಸಿ, ತಪ್ಪಲ್ಲ. ಆದ್ರೆ ಬೇರೆ ಅನ್ಯ ಮನುಷ್ಯ ಕುಲದ ಆಚರಣೆಗಳೇನು ಈಗ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಅನಾವಶ್ಯಕ, ಆದ್ರೆ ಅವಶ್ಯಕತೆನೂ ಇದೆ, ಅದನ್ನ ಅನಾವಶ್ಯಕನೂ ಕೂಡ ಬಳಸ್ತಾರೆ. ಅಂಥದ್ದೆಲ್ಲ ದೂರೀಕರಿಸಿ ಮುಖ್ಯ ಉದ್ದೇಶಗಳಿಗೆ ಸಂಕಲ್ಪ ನೀವು ತೆಗೆದುಕೊಂಡಿದ್ರೆ ಅದಕ್ಕೆ ಪ್ರಾಧಾನ್ಯತೆ ನೀಡಿ, ನಿಮ್ಮ ಗುರಿಯ ನಿಟ್ಟಿನಲ್ಲೇ ಸಾಗಿ, ಆ ದಾರಿಯನ್ನು ಬಿಟ್ಟು ಹೋಗ್ಬೇಡಿ. ಆಯಸ್ ಮುಗಿದ್ರೆ ಸಿಗೋದಿಲ್ಲ, ಕಾಲ ಮುಗಿದ್ರೆ ನಿಮ್ಗೆ ದೊರಕೋದಿಲ್ಲ. ಅವಕಾಶಗಳು ಕೂಡ ನಿಮ್ಮ ಏನು ನಿಮ್ಮ ಬತ್ತಳಿಕೆ ಬಂದಿರ್ತಾವೆ, ಅದೇ ಅವಕಾಶಗಳು ಪುನಃ ಪುನಃ ನಿಮ್ಗೆ ಲಭ್ಯ ಆಗ್ತವೆ ಅನ್ನೋದಕ್ಕೆ ಯಾವ ಗ್ಯಾರಂಟಿ ಕೂಡ ಇಲ್ಲ. ಯಾಕೆಂದ್ರೆ ಭಗವಂತ ಒಂದ್ ಸಾರಿ, ಎರಡ್ ಸಾರಿ, ಮೂರ್ ಸಾರಿ ಅವಕಾಶಗಳನ್ನು ಕೊಟ್ಟು ನೋಡ್ತಾನೆ. ಅದರಲ್ಲಿ ಯಾರು ಸಮಂಜಸವಾಗಿರ್ತಾರೆ, ಅದಕ್ಕೆ ತೊಡಕುಗಳು ಆ ಮನುಷ್ಯನಿಂದಾನೇ ಆಗಿಲ್ಲ, ಬೇರೆಯವರಿಂದ ಆಗಿದೆ, ಅದರಿಂದಾಗಿ ಮನುಷ್ಯ ವಿಫಲನಾಗಿದ್ದಾನೆ ಅಂದ್ರೆ ಮತ್ತೊಂದು ಅವಕಾಶ ಕೊಡ್ತಾನೆ. ಈ ಮನುಷ್ಯನೇ ವಿಫಲನಾಗಿದ್ದಾನೆ ಅಂದ್ರೆ ಮುಂದಿನ ಅವಕಾಶ ಸಿಗುವುದಿಲ್ಲ. ಅದಕ್ಕೋಸ್ಕರ ಯಾವುದೇ ಸಮಯದಲ್ಲಿ ಯಾವುದೇ ಅವಕಾಶಗಳನ್ನ ಕೊಟ್ಟಂತಹ ಪಕ್ಷದಲ್ಲಿ, ಅದು ಸಕಾರಾತ್ಮಕ ಅವಕಾಶ ಇದ್ದಂಥ ಪಕ್ಷದಲ್ಲಿ ನಿಮ್ಮ ಡೆಡಿಕೇಶನ್ ಅಷ್ಟು ಮುಖ್ಯ. ವಿಷಯಗಳಲ್ಲಿ ಡೈವರ್ಟ್ ಆಗಬೇಡಿ. ಅಲ್ಪ ಆ ಸುಖಕ್ಕೋಸ್ಕರ ದೀರ್ಘ ಸುಖದ ವಿಚಾರಗಳ ಚಿಂತನೆಯನ್ನು ಬಿಡಬೇಡಿ ಅಂತ ಹೇಳ್ತಾ, ಯಾರು ಒಳ್ಳೆಯವರಿದ್ದೀರಾ ತನ್ನ ಬಗ್ಗೆ ತಾನು ಕಾಳಜಿನ ವಹಿಸಿ, ದೇಹ ಇರ್ತಕ್ಕಂಥವ್ರು ದೇಹ ಇಲ್ಲದೆ ಇರ್ತಕ್ಕಂಥವ್ರು ಕೂಡ ಒಳ್ಳೆಯವರ ಬಗ್ಗೆ ಅಷ್ಟೊಂದು ಉತ್ತಮವಾದಂಥ ಅಭಿಪ್ರಾಯ ಇಟ್ಟಿಲ್ಲ, ಕಾರ್ಯವನ್ನು ಕೂಡ ಮಾಡಲ್ಲ, ಬದುಕೋದು ಕೂಡ ಅಡೆತಡೆಗಳನ್ನು ಅವಶ್ಯವಾಗಿ ನಿರ್ಮಾಣ ಮಾಡ್ತಾರೆ. ಹಾಗಾಗಿ ನಿಮ್ಮನ್ನ ನೀವು ರಕ್ಷಿಸಿಕೊಳ್ತಕ್ಕಂತಹ, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂತಹ ಯಾವ ಒಂದು ನಿಮಿಷದ ಕಾರ್ಯವನ್ನು ಕೂಡ ನೀವು ಬಿಡಬೇಡಿ. ದಿನದಲ್ಲಿ ಒಂದು ನಿಮಿಷ ಆಗ್ಲಿ, ಒಂದು ಗಂಟೆ ಆಗ್ಲಿ, ತನ್ನ ಶ್ರೇಯಸ್ಸಿಗೋಸ್ಕರ, ಕಲ್ಯಾಣಕ್ಕೋಸ್ಕರ, ರಕ್ಷಣೆಗೋಸ್ಕರ ಸಂಕಲ್ಪವನ್ನು ಮಾಡಿ, ಪೂಜೆಯನ್ನು ಮಾಡಿ, ಎಷ್ಟು ಆಗುತ್ತೆ ಅಷ್ಟು ಧ್ಯಾನ ಮಾಡಿ. ಅದರಿಂದ ಏನಾಗುತ್ತೆ, ನಿಮ್ಗೆ ನಿಮ್ಗೆ ದೈವಿಕ ಶಕ್ತಿ ಪ್ರೊಟೆಕ್ಷನ್ ಕೊಡ್ತಾರೆ. ನಿಮ್ಗೆ ಆ ಆತ್ಮಗಳನ್ನ ನೋಡ್ತಕ್ಕಂಥ, ತಿಳಿತಕ್ಕಂಥ ಜಾಗೃತಿ ಇಲ್ಲದಿದ್ದಂಥ ಪಕ್ಷದಲ್ಲೂ ಪೂಜೆ ಮಾಡಿದಾಗ ದೈವಿಕ ಶಕ್ತಿಗಳು ನಿಮ್ಮನ್ನು ನೋಡಿ ಪ್ರೊಟೆಕ್ಟ್ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ತುಗಳು ಮನೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡೋದ್ರಿಂದ ಎಷ್ಟೆಷ್ಟು ವರ್ಷದ ಆತ್ಮಗಳ ಸಮಸ್ಯೆ ಇದ್ರೆ ನಿವಾರಣೆ ಆಗುತ್ತೆ, ತಂತ್ರ ಮಂತ್ರ ಬಾಧೆ ನಿವಾರಣೆ ಆಗುತ್ತೆ. ದೋಷಗಳಿದ್ರೆ ಅದನ್ನು ಪರಿಶೀಲನೆ ಮಾಡಿಸಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನೀವು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಅವರುಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಪೌಡರ್ ಕೂಡ ಅದೇ ಸ್ಥಾನಕ್ಕೆ ಬಳಸುವಂತ ಪೌಡರ್ ಆತ್ಮ ಸಮಸ್ಯೆ ನಿವಾರಣೆಗೆ. Phone number six three six four two zero five zero seven eight. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಅಭಿಪ್ರಾಯಗಳಿದ್ದಂತ ಪಕ್ಷದ ಕಮೆಂಟ್ ಸೆಕ್ಷನ್ ಮುಂದಿನ ವಿಡಿಯೋದಲ್ಲಿ ಭೇಟಿ.